ವಿನಯ್ ಹಾಗೂ ತನಿಷಾ ನಡುವೆ ದೊಡ್ಡ ಮಟ್ಟಿಗೆ ಮಾರಾಮಾರಿಯಾಗಿದೆ ಅಂತ ಹೇಳ್ಬೋದು. ಹೌದು, ಇಲ್ಲಿ ವಿನಯ್ ಹತ್ರ ತನಿಷಾ ಅದು ಏನು ಕಿತ್ಕೊಂತ ಕಿತ್ಕೊ ಅಂತಲೂ ಕೂಡ ಹೇಳಿದ್ದು ಘಟನೆ ಕೂಡ ನಡೆದಿದೆ. ಇಲ್ಲಿ ತನಿಷಾ ಕ್ಯಾಪ್ಟನ್ ಆಗಿರೋದ್ರಿಂದ ಬಿಗ್ ಬಾಸ್ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅದೇನಪ್ಪ ಅಂತಂದರೆ, ಕ್ಯಾಪ್ಟನ್ ಆಗಿ ನೀವು ಈ ಟಾಸ್ಕನ್ನು ಆಡಲು ಯಾರು ಅರ್ಹರಿಲ್ವೋ ಅವರಿಗೆ ನೀವು ಯಾವ ಕಾರ್ ಸರಿಯಾದ ಕಾರಣ ಕೊಟ್ಟು ಹೊರಗೆ ಇಡ್ಬೋದು ಆಟದಿಂದ ಕೂಡ ಹೇಳ್ತಾರೆ. ಅದರಂತೆ ತನಿಷಾ ವಿನಯ್ ಹೆಸರನ್ನು ತೆಗೆದುಕೊಳ್ತಾಳೆ. ವಿನಯ್ ಹೆಸರು ತೆಗೆದುಕೊಂಡು ಟಾಸ್ಕಿಂದ ಹೊರಗೆ ಹೊರಗೆ ಕೂಡ ಇಡ್ತಾರೆ. ಅವ್ರಿಗೆ ಅಗ್ರೆಸಿವ್ ಆಗಿ ಆಡ್ತಾರೆ, ತುಂಬ ತಾಳ್ಮೆ ಕಡಿಮೆ ಇದೆ. ಆ ಕಾರಣಕ್ಕಾಗಿ ಅವರಿಗೆ ಈ ಟಾಸ್ಕನ್ನು ಮುಂದುವರಿಸಲು ಸಾಧ್ಯವಾಗೋದಿಲ್ಲ. ಆ ಕಾರಣಕ್ಕಾಗಿ ಅವ್ರನ್ನ ಹೊರಗಿಡ್ತೀನಿ, ಹೊರಗೆ ಇಷ್ಟ ಹೊರಗಿಡಲು ನಾನು ಇಷ್ಟಪಡ್ತೀನಿ ಅಂತ ಹೇಳಿ ತನಿಷಾ ಈ ಮಾತನ್ನು ಹೇಳ್ತಾರೆ. ಇದನ್ನು ಕೇಳಿದಂಥ ವಿನಯ್ ಸಕ್ಕಾಪಟ್ಟೆ ಕೋಪ ಕೂಡ ಮಾಡ್ಕೊಳ್ತಾನೆ. ಆವಾಗ ನಾನೇ ಅಗ್ರೆಸಿವ್ ಅಂತ ನಿಮಗೆ ಬೋರ್ಡ್ ಹಾಕೊಂಡು ಬಂದಿದ್ದೀನಿ, ಹಾಗೆ ಹೀಗೆ ಅಂತ ಮಾತಿಗೆ ಮಾತು ಬೆಳೆಯುತ್ತೆ. ಕೊನೆಗೆ ಅದು ಏನು ಕಿತ್ಕೊಂತ ಕಿತ್ಕೊ ನಮ್ಮ ಕೊಟ್ಟಿಗೋ ಮಟ್ಟಿಗೂ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ತನಿಷಾ ಮಾಡಬೇಕಾದ ನಿರ್ಧಾರನೂ ಕೂಡ ಆಗಿರುತ್ತೆ. ಹೌದು, ತನಿಷಾ ತನ್ನ ವೈಯಕ್ತಿಕ ನಿರ್ಧಾರದಿಂದ ಕ್ಯಾಪ್ಟನ್ಸಿಯಿಂದ ನಿರ್ಧಾರದಿಂದ ಈ ಟಾಸ್ಕನ್ನು ಯಾರು ಆಡಬೇಕು ಬೇಡ ಎಂಬ ನಿರ್ಧಾರವನ್ನು ಮಾಡ್ತಾಳೆ. ಆ ಆ ನಿರ್ಧಾರದಂತೆ ವಿನಯ್ ಈ ಆಟಕ್ಕೆ ಬೇಡ ಅಂತ ಹೇಳಿ ದೃಢೀಕರಿಸ್ತಾಳೆ. ಅದರಿಂದ ಈ ಮಟ್ಟಿಗೆ ನಡೆಯುತ್ತೆ. ಹಾಗಾದರೆ ನೀವೇನಂತೀರಾ ಈ ಎಪಿಸೋಡ್ ಬಗ್ಗೆ?